ಏನು ಸಖತ್ತಾಗದೆ. ಮತ್ತು ಚಿಕ್ಕ ತಿರುಪತಿ ಅಂತ ಯಾಕೆ ಕರೀತಾರೆ ಅಂದರೆ, ತಿರುಪತಿಗೆ ನಾವು ಹೋಗಿಲ್ಲ, ಕೇಳ್ಪಟ್ಟಿದ್ದೀನಿ. ಅಲ್ಲೂ ಕೂಡ ಕೆಳಗಡೆ ತಿರುಪತಿ ಒಂದು ದೇವಸ್ಥಾನ ಕೆಳಗಡೆ ಒಂದಿದೆ ಮತ್ತು ಮೇಲ್ಗಡೆ ಒಂದಿದೆ ಅಂತ ಹೇಳ್ತಾರೆ. ಇಲ್ಲಿಂದ ಒಂದ್ಸತಿ ನೋಡಿ ವ್ಯೂ ಯಾವ ಥರ ಇದೆ ಅಂತ. ಇಲ್ಲಿಂದ ತುಂಬ ಸಖತ್ತಾಗದೆ ಮಾತ್ರ ಪ್ಲೇಸ್. ಐವತ್ತು ಮೆಟ್ಲು ಹತ್ತಿದಾಗ ಏಳಡಿ ಸರ್ಪದ್ದು ಒಂದು. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ತಿರು ಅರಸೀಕೆರೆಯಿಂದ ಸುಮಾರು ಮೂರು ಕಿಲೋಮೀಟ್ರ್ ದೂರ ಬಂದರೆ ನಮಗೆ ಮಾಲೆ ಕಲ್ ತಿರುಪತಿ ಅಂತ ಹೇಳ್ತಾರೆ. ಇದನ್ನು ಕೂಡ ಚಿಕ್ಕ ತಿರುಪತಿ ಎಂದು ಕರೆಯುತ್ತಾರೆ. ಯಾಕೆ ಚಿಕ್ಕ ತಿರುಪತಿ ಎಂದು ಕರೆಯುತ್ತಾರೆ ಎಂದು ಫುಲ್ ಮಾಹಿತಿಗಳನ್ನು ತಿಳ್ಕೊಳ್ಳೋಣ ಬನ್ನಿ.
ವಾಟ್ಸಪ್ ಕೊಡ್ಲಾ?
ಮತ್ತು ನೀವು ನೋಡ್ತಾ ಇದ್ದೀರಲ್ಲ, ಇದೇ ದೇವಸ್ಥಾನ. ಇದು ಕೆಳಗಡೆ ಇರೋ ದೇವಸ್ಥಾನ. ಇವಾಗ ಇಲ್ಲಿಂದ ಬೆಟ್ಟದ ಹತ್ರ ಹೋಗೋಣ ಬನ್ನಿ.
ಬೆಟ್ಟದ ಹತ್ರ ಬಂದು ಇವಾಗ ಹೋಗ್ಬೇಕು. ಇಲ್ಲಿ ಆಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿಗೆ ಒಂದು ನಮಸ್ಕಾರ ಹಾಕೊಂಡು ಇಲ್ಲಿಂದ ಹತ್ತದೆ ಬೆಟ್ಟ. ಜಯ ಆಂಜನೇಯ. ಇಲ್ಲಿಂದ ಸುಮಾರು ಸಾವಿರದ ಇನ್ನೂರೈವತ್ತು ಸಾವಿರದ ಮುನ್ನೂರು ಮೆಟ್ಲವಂತೆ. ಹೋಗೋಣ ಬನ್ನಿ. ಎಲ್ಲ ಚೆನ್ನಾಗಿದೆ ಮೆಟ್ಲು, ಗ್ರಿಲ್ಸ್ ಎಲ್ಲ ಹಾಕ್ಸಿದ್ರೆ. ಐವತ್ತು ಮೆಟ್ಲು ಹತ್ತಿದಾಗ ಏಳಡಿ ಸರ್ಪದ್ದು ಒಂದು ವಿಗ್ರಹ ಕೂಡ ನೋಡ್ಬೋದು ನೀವೀಗ. ಇವಾಗ ಒಂದು ನೂರು ಮೆಟ್ಲು ಹತ್ತಿದ್ದೀವಿ. ವ್ಯೂ ನೋಡಿ ಮಾತ್ರ ಸಖತ್ತಾಗಿ ಕಾಣ್ತದೆ. ರೋಡಕ್ಕೆ ಸುಸ್ತಾಯ್ತದ ನೋಡಿ. ಫೈನಲಿ ಇನ್ನೂರು ಮೆಟ್ಲು ಕಂಪ್ಲೀಟ್ ಮಾಡಿದ್ದೀವಿ. ಇನ್ನೂರು ಮೆಟ್ಲು ಅಂತ ಬರೆದಿದ್ದಾರೆ. ಇನ್ನೂ ಸಾವಿರ ಚಿಲ್ಲರೆ ಮೆಟ್ಲು ಹತ್ಬೇಕು. ಬನ್ನಿ, ಇನ್ನೂರು ಚಿಲ್ಲರೆ ಮೆಟ್ಲು ಹತ್ತಿದ್ಮೇಲೆ ನಮಗೊಂದು ಮಂಟಪ ಸಿಕ್ಕಿದೆ. ಇವಾಗ ನೋಡ್ಬೋದು ನಾನ್ನೂರು ಮೆಟ್ಲು ಅಂತಿದ್ದೀವಿ. ನಾನ್ನೂರನೇ ಮೆಟ್ಲಿಂದ ವ್ಯೂ ಮಾತ್ರ ಈ ಥರ ಕಾಣಿಸ್ತಾದೆ. ಸಖತ್ತಾಗಿದೆ ಮಾತ್ರ ವ್ಯೂ. ಒಬ್ಬೊಬ್ಬರೇ ಅಂತೂ ಬರೋಕೆ ಹೋಗ್ಬಿಡಿ ಇಲ್ಲಿ, ಒಬ್ಬೊಬ್ಬರೇ ಹತ್ತಕ್ಕಾಗಲ್ಲ. ಇವಾಗ ನೋಡಿ ಆರುನೂರು ಮೆಟ್ಲು ಕಂಪ್ಲೀಟ್ ಆಯಿತು. ಆರುನೂರು ಮೆಟ್ಲನ್ನು ಕಂಪ್ಲೀಟ್ ಮಾಡಿದ್ದೀವಿ. ಆರುನೂರು ಮೆಟ್ಲಿಂದ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತದೆ.
ಎಂಟುನೂರು ಮೆಟ್ಲು ಕಂಪ್ಲೀಟ್. ಎಂಟುನೂರು ಮೆಟ್ಲು ಕಂಪ್ಲೀಟ್ ಮಾಡಿದ್ದೀವಿ. ಇನ್ನೂ ಐನೂರು ಮೆಟ್ಲು ಇರ್ಬೋದೇನೋ. ಯಾರೂ ಇಲ್ಲ ಮಾತ್ರ ಇಲ್ಲಿ. ಇಲ್ಲಿ ಯಾರೂ ತುಂಬ ಜನ ಹತ್ತಲ್ಲ ಅನ್ಕೋತೀನಿ. ಮಾತ್ರ ಬೆಳಗ್ಗೆಲ್ಲ ಬರ್ಬೇಕು ಮಾತ್ರ ಬೆಟ್ಟ ಹತ್ತಕ್ಕೆ. ಬೆಳಿಗ್ಗೆ ಒಂದು ಏಳುವರೆ ಅಷ್ಟೊತ್ತಿಗೆ ಇಲ್ಲಿ ಬಂದರೆ ಆರಾಮಾಗಿ ಹತ್ಬೋದು ಬೆಟ್ಟನ. ಇಲ್ಲಿಂದ ಕಾಣಿಸ್ತಾ ಇದೆ ದೇವಸ್ಥಾನ. ಇನ್ನು ಸ್ವಲ್ಪ ದೂರ. ಎಂಟುನೂರು ಮೆಟ್ಲು ಹತ್ತಿದ್ದೀವಿ. ಸಾವಿರದ ಇನ್ನೂರೈವತ್ತು ಮೆಟ್ಲಿದಾವಂತೆ. ನೋಡೋಣ ಹತ್ತೋಣ ಜಲ್ದಿ. ಇಲ್ಲಿ ಅರುಣ ಹೋಗ್ತಾರೆ ಮುಂದೆ. ಹಳೆ ಗೋಪುರ ಮೇಲ್ಗಡೆ ಎಲ್ಲ ಬಿದ್ದೋಗಿದೆ, ಕೆಳಗಡೆ ಚೆನ್ನಾಗಿದೆ. ಸೊ ಶ್ರೀರಾಮಕೃಷ್ಣ ಗೋವಿಂದ ಗೋವಿಂದ ಗೋವಿಂದ. ಒಂಬೈನೂರೈವತ್ತು ಮೆಟ್ಲು ಕಂಪ್ಲೀಟ್ ಆಯಿತು. ಇನ್ನು ಐವತ್ತು ಮೆಟ್ಲು ಹತ್ತಿದ್ರೆ ಸಾವಿರ ಮೆಟ್ಲು ಕಂಪ್ಲೀಟ್. ನನಗೆ ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು. ತುಂಬ ಖುಷಿ ಅಂತೂ ಆಗ್ತಾಯಿದೆ. ಬನ್ನಿ, ಫುಲ್ಲು ಮಾಹಿತಿಯನ್ನು ಮೇಲ್ಗಡೆ ಹೋಗಿ ಹೇಳ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದೇನೆ ನೋಡಿ ವಿಡಿಯೋನ. ಫುಲ್ ಮಾಹಿತಿ ಮೇಲ್ಗಡೆ ಹೇಳ್ತೀನಿ. ಯಾಕೆ ಈ ಬೆಟ್ಟ ಮೇಲೆ ಯಾಕೆ ದೇವಸ್ಥಾನ ಇರೋದು, ಯಾರು ಮಾಡಿದ್ದು, ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೀನಿ ಬನ್ನಿ. ಜೈ ಬಜರಂಗಿ, ಜೈ ಶ್ರೀರಾಮ್, ಜೈ ಬಜರಂಗಿ. ಇವಾಗ ಈ ಕಡೆ ಸೊ ಆಂಜನೇಯನ ಪಾದದಡಿಯಲ್ಲಿ ಒಂದು ಸಾವಿರ ಮೆಟ್ಲನ್ನು ನಾವು ಕಂಪ್ಲೀಟ್ ಮಾಡ್ದೋ. ಇಲ್ಲಿ ಆಂಜನೇಯ ಇಲ್ಲಿ ಒಂದು ಸಾವಿರ ಮೆಟ್ಲನ್ನು ಕಂಪ್ಲೀಟ್ ಮಾಡಿದ್ದೀವಿ. ತುಂಬ ಖುಷಿ ಆಗ್ತಾಯಿದೆ. ಜಯ ಆಂಜನೇಯ ಅಂತ ಇಲ್ಲಿಗೆ ಒಂದು ಒಂದು ಸಾವಿರ ಮೆಟ್ಲನ್ನು ಕಂಪ್ಲೀಟ್ ಮಾಡ್ದೋ. ಸೊ ಇನ್ನು ಮತ್ತೆ ಇನ್ನು ಇನ್ನೂರೈವತ್ತರಿಂದ ಮುನ್ನೂರು ಮೆಟ್ಲು ಇರ್ಬೋದೇನೋ, ನೋಡೋಣ ಬನ್ನಿ ಇನ್ನು ಎಷ್ಟು ಮೆಟ್ಲಿವೆ ಅಂತ. ಒಬ್ಬರಂತೂ ಬರೋಕ್ಕೋಗ್ಬೇಡಿ, ಅದೇ ಕಾರಣಕ್ಕೂ ಒಂದೆರಡು ಜನ ಮೂರು ಜನ ಬಂದರೆ ಹತ್ತಕ್ಕೂ ಒಂಥರ ಖುಷಿ, ಮಾತಾಡ್ಕೊಂಡು ಹತ್ಬೋದು. ಇಲ್ಲಿಂದ ಅಂತೂ ಮಾತ್ರ ಸಾಕಾದಾಗ ಕಾಣಿಸ್ತದೆ ಮಾತ್ರ. ನೋಡ್ತಾ ಇರ್ಬೋದು ನನ್ನ ಹಿಂದೆ ನೀವು, ಏನು ಸಾಕಾದಾಗ ಕಾಣಿಸ್ತದೆ. ಇಲ್ಲಿ ಜೇನ್ಕಲ್ ಬೆಟ್ಟ ಕೂಡ ಕಾಣಿಸ್ತಾ ಇದೆ. ಅಲ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ ನಿಮಗೆ. ಅಲ್ಲಿ ಕಾಣಿಸ್ತಾ ಇದೆ ಜೇನ್ಕಲ್ ಬೆಟ್ಟ ಕೂಡ. ಅರಸೀಕೆರೆ ಅಂತೂ ಫುಲ್ ಇಲ್ಲಿಂದ ಕಾಣಿಸ್ತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತನೇ ಮೇಲ್ಗಡೆ ಬೆಟ್ಟನ ಹತ್ತುತ್ತೀವಿ.
ಹತ್ಬೋದು.
ಮೆಟ್ಲು ಸ್ವಲ್ಪ ಕಡ್ದಾಗಿವೆ, ಹೈಟ್ ಆಗಿವೆ, ಅದರಿಂದ ಸ್ವಲ್ಪ ಹತ್ತಕ್ಕೆ.
ಸಾವಿರದ ನೂರು ಕಿಲೋಮೀಟ್ರು
ಸೊ ಮತ್ತು ಸಾವಿರದ ನೂರು ಮೆಟ್ಲನ್ನು ಕಂಪ್ಲೀಟ್ ಮಾಡ್ದೋ
ನೋಡಿ ಈಗ ಒಬ್ಬ
ನೋಡಿ. ಸಾವಿರದ ನೂರು ಮೆಟ್ಲನ್ನು ಕಂಪ್ಲೀಟ್ ಮಾಡ್ದೋ. ಸಾವಿರದ ನೂರು ಮೆಟ್ಲು ಕಂಪ್ಲೀಟ್ ಮಾಡಿದಾಗ ಇಲ್ಲಿಂದಂತೂ ವ್ಯೂ ಮಾತ್ರ ಅದ್ಭುತವಾಗಿ ಕಾಣಿಸ್ತಿದೆ. ಬನ್ನಿ ತೋರಿಸ್ತೀನಿ. ಏನು ಸಾಕತ್ತಾಗದೆ,
ಏನ್ ಪ್ಲೇಸ್ ಇದು,
ಒಳ್ಳೆ ವಾತಾವರಣ, ಮೈಂಡು ಫುಲ್ಲು ಫ್ರೀ. ಏನು ಸಾಕತ್ತ, ಸುತ್ತಮುತ್ತ ಬರೀ ಫುಲ್ಲು ತಣ್ಣನೆ ಗಾಳಿ.
ಎಲ್ಲ ಪ್ಲೇಸ್.
ಕೆರೆ ಅಂತೂ ಏನು ದೊಡ್ಡದಾಗದೆ ಗುರು. ಬೆಟ್ಟ ಫುಲ್ಲು ಸುತ್ತಮುತ್ತ ನೋಡಿದ್ರೆ ಎಲ್ಲಿ ನೋಡಿದ್ರು ಬರೀ ಬೆಟ್ಟನೇ ಕಾಣಿಸ್ತಿದೆ ಮಾತ್ರ. ಸಿಟೀಲಿದ್ದು ಇದ್ದು ಟೆನ್ಷನ್ ಆಗಿರೋ ಅಂಥವ್ರು ಈ ಜಾಗಕ್ಕೆ ಬಂದರೆ ಫುಲ್ಲು ಮೈಂಡಂತೂ ಫುಲ್ಲು ಫ್ರೀ ಆಗುತ್ತೆ. ವಾತಾವರಣ ಆ ಥರ ಇದೆ, ನೋಡ್ಬೋದು ನೀವು. ಅಲ್ಲಿ ಬೆಂಗಳೂರಲ್ಲಿ ಕೆಲಸದ ಒತ್ತಡ ಇದ್ದೇ ಇರುತ್ತೆ ಎಲ್ಲರಿಗೂ. ಅಂಥವ್ರು ಫ್ರೀ ಮಾಡ್ಕೊಂಡು ಇಲ್ಲಿಗೆ ಬಂದರೆ ಫುಲ್ಲು ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಇಲ್ಲಿಂದನೇ ಕಾಣಿಸ್ತಾ ಇದೆ. ಇನ್ನೇನು ಬಂದೋ ಅರುಣ ಅಂತೂ ಹೋಯ್ತಾರೆ ಫುಲ್ ಸ್ಪೀಡಾಗಿ.
ಬನ್ನಿ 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 ಬೇಗ.
ಮಾತ್ರ ಅಲ್ಲಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ, ಹತ್ತೋರ್ಗೆ ಬೇಜಾರಾಗಬಾರ್ದು, ಓದ್ಕೊಂಡು ಓದ್ಕೊಂಡು ಹತ್ಲಿ ಅಂತ. ಅಲ್ಲಲ್ಲಲ್ಲೇ ಗೋವಿಂದನ ಮಗಳು ಹಾಕಿದ್ದಾರೆ. ಇಲ್ಲಿಂದ ನೋಡ್ಗುರು ಪ್ಲೇಸು, ಇಲ್ಲಿಂದ ನೋಡ್ಗುರು ಏನು ಸಾಕತ್ತಾಗದೆ.
ಏನ್ ಗುರು ಪ್ಲೇಸು?
ಫುಲ್ಲು ಸುತ್ತ ಎಲ್ಲಿ ನೋಡಿದ್ರು ನೀವು ಬರೀ ಬೆಟ್ಟ ಬೆಟ್ಟ ಬೆಟ್ಟ, ಇನ್ನೇನು ಇಲ್ಲ ಇಲ್ಲಿ ಪ್ಲೇಸ್.
ವೆಂಕಟರಮಣ ಗೋವಿಂದ ಗೋವಿಂದ.
ಬಂದೋ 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 ಗೋವಿಂದ ಗೋವಿಂದ, ಸ್ವಯಂ ಪ್ರಕಾಶ ಗೋವಿಂದ ಗೋವಿಂದ.
ಹೆಂಗ್ ಬರ್ದವ್ರೆ? ಹಾ, ಹೆಂಗ್ ಬರ್ದವ್ರೆ ನೋಡಿ.
ಹಾಂ ಇಲ್ಲಿ ನೋಡಿ ಗೋವಿಂದ ಗೋವಿಂದ. ಇಲ್ಲಿ ನೋಡಿ ಗಣಪತಿ ವಿಗ್ರಹವನ್ನು ಏನು ಸಖತ್ತಾಗಿ ಕೆತ್ತಿದ್ದಾರೆ, ಚೆನ್ನಾಗಿದೆ. ಇಲ್ಲಿ ಮೇಲ್ಗಡೆ ಯಾರು ಪೂಜಾರು ಇರಲ್ಲ ಅನ್ಕೋತೀನಿ, ಯಾಕೆಂದರೆ ಇಲ್ಲಿ ಯಾರೂ ಬರಲ್ವಲ್ಲ, ಅವರು ಪಾಪ ಬಂದು ಏನು ಮಾಡ್ತಾರೆ ಇಲ್ಲಿ. ಹಾಗಾಗಿ ಇಲ್ಲಿ ಮೇಲ್ಗಡೆ ಯಾರೂ ಇರಲ್ಲ, ನಾವೇ ದೇವಸ್ಥಾನ ನೋಡ್ಕೊಂಬರೋಣ. ಮಾಹಿತಿನ ಫುಲ್ಲು ಮೇಲ್ಗಡೆ ತಿಳಿಸ್ಕೊಡ್ತೀನಿ ನಿಮಗೆ, ಫುಲ್ ಮಾಹಿತಿನ ಮೇಲ್ಗಡೆ ತಿಳಿಸ್ಕೊಡ್ತೀನಿ.
ಸ್ಟಾರ್ಟ್ ಆಯ್ತು ಕಣ.
ಸೊ
ವೆಂಕಟರಮಣ ಗೋವಿಂದ ಗೋವಿಂದ.
ಅಂತೂ ಇಂತೂ ಬಂದು ಎಂಟ್ರೆನ್ಸಲ್ಲಿ ಇದ್ದೀವಿ ಈಗ. ತೋರಿಸ್ತೀನಿ ನೋಡಿ, ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಸಾವಿರದ ಇನ್ನೂರು ಮೆಟ್ಲೇನೋ ಹತ್ಕೊಂಡು ಬಂದಿದ್ದೀವಿ. ಇಲ್ಲೇ ದೇವಸ್ಥಾನ ಎಂಟ್ರೆನ್ಸ್ ತೋರಿಸ್ತೀನಿ ನೋಡಿ ಈಗ. ಇದೇ ನೋಡಿ ಎಂಟ್ರೆನ್ಸ್.
ಸೊ ಇಲ್ಲಿಂದ ಒಂದ್ಸತಿ ನೋಡಿ ವ್ಯೂ ಯಾವ ಥರ ಇದೆ ಅಂತ. ಇಲ್ಲಿಂದ ತುಂಬ ಸಖತ್ತಾಗಿದೆ ಮಾತ್ರ ಪ್ಲೇಸ್. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಅಂತೂ ಇಂತೂ ಬಂದು ಬಂದು ಇಲ್ಲಿ ಯಾರೂ ಇಲ್ಲ, ಅರುಣಣ್ಣ ನಾನು ಇಬ್ರು ಬಿಟ್ಟರೆ ಇನ್ಯಾರೂ ಇಲ್ಲ ಇಲ್ಲಿ. ದೇವಸ್ಥಾನ ಮಾತ್ರ ಸಖತ್ತಾಗಿದೆ ಮಾತ್ರ. ನೋಡ್ಬೋದು ದೇವಸ್ಥಾನ, ಯಾರೂ ಇಲ್ಲ ಇಲ್ಲಿ. ಈ ಕಲ್ಲು ಮಾತ್ರ ಏಣಿ ಹಾಕಿದ್ದಾರೆ ಇಲ್ಲಿ, ಯಾಕೆ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಇಲ್ಲಿ ಯಾರೂ ಇಲ್ಲ, ಇದ್ದಿದ್ರೆ ಕೇಳ್ಬೋದಾಗಿತ್ತು. ನೋಡ್ಬೋದು ನೀವು, ಇಲ್ಲಿ ಒಂದು ವಿಗ್ರಹ ಕೂಡ ಇದೆ. ಇಲ್ಲಿ ಕಸ್ಕೊಂಡ್ಬಿಟ್ಟಿದೆ ಮಣ್ಣು, ಮಣ್ಣು ಕಸ್ಕೊಂಡ್ಬಿಟ್ಟಿದೆ. ಕಾಣಿಸ್ತದ? ಬಾಗ್ಲಾಕ್ಬಿಟ್ಟಿದ್ದಾರೆ. ದೇವ್ರ ದರ್ಶನ ಸಿಗಲಿಲ್ಲ ನಮಗೆ. ಮತ್ತು ಈ ಜಾಗಕ್ಕೆ ಮಾಲೇಕಲ್ ಬೆಟ್ಟ ಹಾಗೂ ಚಿಕ್ಕ ತಿರುಪತಿ ಎಂದು ಯಾಕೆ ಕರೀತಾರೆ ಅಂದರೆ, ಇಲ್ಲಿ ಪುರಾಣ ಕಾಲದಲ್ಲಿ ವಸಿಷ್ಠ ಮಹರ್ಷಿಗಳು ಇಲ್ಲಿ ಒಂದು ಆಶ್ರಮವನ್ನು ಕಟ್ಟಿಕೊಂಡು ಇಲ್ಲಿ ಒಂದು ಆಶ್ರಮವನ್ನು ಕಟ್ಟಿಕೊಂಡು ಶ್ರೀ ವೆಂಕಟರಮಣ ಸ್ವಾಮಿಯ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿ ಇಲ್ಲಿ ತಪಸ್ಸನ್ನು ಮಾಡುತ್ತಿರುತ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದ ವೆಂಕಟರಮಣ ಸ್ವಾಮಿಯು ಅವರಿಗೆ ಪ್ರತ್ಯಕ್ಷರಾಗುತ್ತಾರೆ. ಅದಾದ ನಂತರ ವಸಿಷ್ಠ ಮಹರ್ಷಿಗಳ ಒಂದು ತಪಸ್ಸು ಸಿದ್ಧಿ ಆದ ನಂತರ ಅವರು ಈ ಜಾಗವನ್ನು ತೊರೆದು ಹೋಗುತ್ತಾರೆ, ಬಿಟ್ಟು ಹೋಗುತ್ತಾರೆ. ಅದಾದ ನಂತರ ಇಲ್ಲಿ ಈ ಈ ದೇವಸ್ಥಾನದಲ್ಲಿ ವೆಂಕಟರಮಣ ಸ್ವಾಮಿಗೆ ಪೂಜೆಯನ್ನು ಮಾಡಲು ಯಾರೂ ಇಲ್ಲದ ಕಾರಣ ವೆಂಕಟರಮಣ ಸ್ವಾಮಿಯ ಒಂದು ವಿಗ್ರಹ ಭೂಗರ್ಭ ಸೇರಿ. ಅದಾದ ನಂತರ ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಈ ಒಂದು ಜಾಗವು ಚಿತ್ರದುರ್ಗದ ಪಾಳೆಗಾರರ ಆಳ್ವಿಕೆಯಲ್ಲಿ ಈ ಒಂದು ಜಾಗವು ಇರುತ್ತದೆ. ಆಗಿನ ಕಾಲದಲ್ಲಿ ಪಾಳೆಗಾರರಾಗಿದ್ದ ತಿಮ್ಮಪ್ಪ ನಾಯಕ ಅವರು ಶ್ರೀ ವೆಂಕಟರಮಣ ಸ್ವಾಮಿಯ ಅನನ್ಯ ಪರಮ ಭಕ್ತರು. ಅವರು ಹಲವು ಬಾರಿ ಶ್ರೀ ವೆಂಕಟರಮಣ ಸ್ವಾಮಿ ಸನ್ನಿಧಿಗೆ ಹೋಗಿರ್ತಾರೆ. ಕೆಲವು ಕಾರಣಾಂತರಗಳಿಂದ ಅವರು ಸ್ವಲ್ಪ ದಿನಗಳ ಕಾಲ ಅವರು ಶ್ರೀ ವೆಂಕಟರಮಣ ಸ್ವಾಮಿ ಸನ್ನಿಧಿಗೆ ಹೋಗಲಿಕ್ಕೆ ಆಗಲ್ಲ. ಆವಾಗ ತಿಮ್ಮಪ್ಪ ನಾಯಕ ಅವರ ಕನಸಿನಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಬಂದು, ನಾನು ಈ ಬೆಟ್ಟದಲ್ಲಿ ನೆಲೆಸಿರುವೆ, ನನ್ನನ್ನು ಹುಡುಕು ಎಂದು ಹೇಳುತ್ತಾರೆ. ಆಗ ವೆಂಕಟರಮಣ ಸ್ವಾಮಿ ಬೆಟ್ಟದ ತುದಿಯಲ್ಲಿ ತುಳಸಿ ಮಾಲೆ ಅನ್ನು ಅನುಸರಿಸಿ ಬೆಟ್ಟದ ಮೇಲಕ್ಕೆ ಹುಡುಕ್ಲಿಕ್ಕೆ ಹೇಳ್ತಾರೆ. ಆಗ ಅವರು ಅಂದರೆ ತಿಮ್ಮಪ್ಪ ನಾಯಕ ಅವರು ತುಳಸಿ ಮಾಲೆಯನ್ನು ಅನುಸರಿಸಿ ಬರುವಾಗ ಅವರಿಗೆ ತುಳಸಿ ಮಾಲೆ ಇಲ್ಲಿ ಕೊನೆಯಾಗುತ್ತದೆ. ಆವಾಗ ಈ ಜಾಗವನ್ನು ಅಗೆಸಿದಾಗ ಅವರಿಗೆ ಈ ಒಂದು ತಿಮ್ಮಪ್ಪನ ವಿಗ್ರಹ ಸಿಗುತ್ತದೆ. ಆಗ ತಿಮ್ಮಪ್ಪ ನಾಯಕನವರೇ ಈ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿದ್ದು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಹಾಗೂ ಪದ್ಮಾವತಿ ಅಮ್ಮನವರ ವಿಗ್ರಹಗಳನ್ನು ಒಳಗಡೆ ಸ್ಥಾಪನೆ ಮಾಡಿದ್ದಾರಂತೆ. ಆದರೆ ಬಾಗಿಲಾಕಿದ್ದಾರೆ, ಇಲ್ಲ. ಮತ್ತು ಈ ಒಂದು ಜಾಗಕ್ಕೆ ಮಾಲೇಕಲ್ ಬೆಟ್ಟ ಅಂತ ಯಾಕಪ್ಪ ಹೆಸರು ಬರುತ್ತೆ ಅಂದರೆ, ಈ ಒಂದು ವಿಗ್ರಹವನ್ನು ತುಳಸಿ ಮಾಲೆಯಿಂದ ತಿಮ್ಮಪ್ಪ ನಾಯಕನವರು ಅನುಸರಿಸಿ ಬಂದಿದ್ದಕ್ಕೆ ಈ ಒಂದು ವಿಗ್ರಹ ಸಿಕ್ಕಿದ್ದಕ್ಕೋಸ್ಕರ ಈ ಒಂದು ಬೆಟ್ಟಕ್ಕೆ ಮಾಲೇಕಲ್ ಬೆಟ್ಟ ಎಂದು ಕರೆಯುತ್ತಾರೆ. ಅದಾದ ನಂತರ ವೆಂ ತಿಮ್ಮಪ್ಪ ನಾಯಕನವರು ಆ ಒಂದು ವಿಗ್ರಹವನ್ನು ಇಲ್ಲೇ ಸ್ಥಾಪನೆ ಮಾಡಿ ಇಲ್ಲೇ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಒಂದು ಕೋಟೆ ಥರ ಕಟ್ಟಿದ್ದಾರೆ ಆಗಿನ ಕಾಲದಲ್ಲಿ, ಆದರೆ ಎಲ್ಲ ಬಿದೋಗಿದೆ ಈಗ ನೋಡ್ಬೋದು. ಸುತ್ತ ಕಟ್ಟಿದ್ದಾರೆ, ಆದರೆ ಬಿದೋಗ್ಬಿಟ್ಟಿದೆ ಈಗ. ತಿಮ್ಮಪ್ಪ ನಾಯಕನವರೇ ಕಟ್ಟಿಸಿದ ದೇವಸ್ಥಾನವಂತೆ ಇದು. ಇಲ್ಲಿಂದ ನೋಡಿ ಯಾವ ಥರ ಇದೆ ವ್ಯೂ ಮಾತ್ರ. ಅರಸೀಕೆರೆ ಫುಲ್ ಕಾಣಿಸ್ತಾ ಇದೆ ಇಲ್ಲಿಂದ. ಫುಲ್ಲು ಸುತ್ತಮುತ್ತ ಬೆಟ್ಟ ಗುಡ್ಡ ನೋಡ್ಬೋದು, ಫುಲ್ ಸುತ್ತ ಎಲ್ಲ ಕಡೆ. ಈ ಕಡೆ ಹೋದರೆ ಹಿಂದ್ಗಡೆ, ಈ ಕಡೆನೂ ಅಷ್ಟೇ, ಈ ಕಡೆನೂ ಫುಲ್ಲು ಬೆಟ್ಟ ಗುಡ್ಡನೇ. ಅದ್ಭುತವಾಗಿದೆ ಮಾತ್ರ ಪ್ಲೇಸು. ಮತ್ತು ನೀವು ನೋಡ್ಬೋದು ಎಲ್ಲ ಬಿದೋಗ್ತಾ ಇದೆ, ಎಲ್ಲ ಬಿದೋಗ್ತಾ ಇದೆ. ಅಂದರೆ ಇಲ್ಲಿ ಯಾರೂ ಬರಲ್ವಲ್ಲ, ಅದಕ್ಕೆ ಅವರು ಇಂಪ್ರೂವ್ ಮಾಡಿಲ್ಲ. ಇಲ್ಲಿ ಜನ ಬಂದಿದ್ರೆ ಇಂಪ್ರೂವ್ ಮಾಡೋರು, ಇಲ್ಲಿ ಯಾರೂ ಬಂದಿಲ್ಲ, ಇಂಪ್ರೂವ್ ಮಾಡಿಲ್ಲ, ಎಲ್ಲ ಬಿದೋಗ್ತಾ ಇದೆ.
ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡ್ಬೋದು ದೇವಸ್ಥಾನ ಕಾಣಿಸ್ತಾ ಇದೆಯಾ? ಇಲ್ಲಿ ಕಾಣಿಸ್ತಾ ಇದೆ. ಬನ್ನಿ ಹೋಗೋಣ ಕೆಳಗಡೆ. ಈಗ ನಾವು ಎಷ್ಟು ಗಂಟೆ ಅಲ್ಲ ಅರುಣಣ್ಣ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು?
ಹತ್ತಿದ್ದು ಹತ್ತಿದ್ದು ಏಳು.
ಏಳು ಮುಕ್ಕಾಲ, ಎಂಟು ಗಂಟೆ. ಎಂಟು ಗಂಟೆಲಿ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು, ಒಂಬತ್ತು ಕಾಲಕ್ಕೆ ಕೆಳಗಡೆಗೆ. ಇವಾಗ ಒಂಬತ್ತು ಕಾಲು, ಇವಾಗ ಕೆಳಗಡೆ ಇಳಿತಾ ಇದ್ದೀವಿ. ಸುತ್ತ ನೀರು ನೋಡ್ಬೋದು, ಬರೀ ಬೆಟ್ಟ ಗುಡ್ಡ. ಇಲ್ಲಿಂದ ಒಂದ್ಸಲ ನೋಡ್ಬಿಡಿ ವೆಂಕಟರಮಣ ಸ್ವಾಮಿ. ಗೋವಿಂದ ಹರಿ ಗೋವಿಂದ. ಇಲ್ಲಿ ದಾರಿ ಇದೆ, ಆದರೆ ಇಲ್ಲೆಲ್ಲ ಹೋಗ್ಬಾರ್ದು ಅಂತ ಇದಾಕ್ಬಿಟ್ಟಿದ್ದಾರೆ ಅಷ್ಟಿಲ್ಲ. ಇಲ್ಲಿಗೆಲ್ಲ ನೀರು ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಶನಿವಾರ ಒಂದೇ ದಿವಸ ಮಾತ್ರ ಇಲ್ಲಿ ಪೂಜೆ ಮಾಡ್ತಾರೆ. ಮತ್ತು ಚಿಕ್ಕ ತಿರುಪತಿ ಅಂತ ಯಾಕೆ ಕರೀತಾರೆ ಅಂದರೆ, ತಿರುಪತಿಗೆ ನಾವು ಹೋಗಿಲ್ಲ, ಕೇಳ್ಪಟ್ಟಿದ್ದೀನಿ. ಅಲ್ಲೂ ಕೂಡ ಕೆಳಗಡೆ ತಿರುಪತಿ ಒಂದು ದೇವಸ್ಥಾನ ಕೆಳಗಡೆ ಒಂದಿದೆ ಮತ್ತು ಮೇಲ್ಗಡೆ ಒಂದಿದೆ ಅಂತ ಹೇಳ್ತಾರೆ. ಅದೇ ಥರ ಇಲ್ಲೂ ಕೂಡ ಕೆಳಗಡೆ ಒಂದು ತಿರುಪತಿಯ ಒಂದು ವೆಂಕಟರಮಣ ಸ್ವಾಮಿಯ ವಿಗ್ರಹ ಒಂದು ದೇವಸ್ಥಾನವಿದೆ. ಅದೇ ರೀತಿ ಮೇಲ್ಗಡೆ ಒಂದು ವೆಂಕಟರಮಣ ಸ್ವಾಮಿಯ ದೇವಸ್ಥಾನವಿದೆ. ಅದಕ್ಕೆ ಇದನ್ನು ಚಿಕ್ಕ ತಿರುಪತಿ ದೇವಸ್ಥಾನಕ್ಕೆ ಚಿಕ್ಕ ತಿರುಪತಿ ಎಂದು ಕರೆಯುತ್ತಾರೆ. ಮತ್ತು ಇಲ್ಲೊಂದು ದಾರಿ ಇದೆ, ಅಲ್ಲಿಗೆ ಹೋಗೋಣ. ಅಲ್ಲಿಂದ ವ್ಯೂ ಪಾಯಿಂಟ್ ಇರ್ಬೋದು ಅಲ್ವಣ.
ಹ್ಞೂ
ಹ್ಞೂ, ಜಾರ್ತಾ ಇದೆ ಕಣಪ್ಪ, ಜಾರ್ತಾ ಇದೆ. ನಡಿಯೋಣ ನಡಿ.
ಹಾಂ
ರೋಡಿದೆ, ಜಾಗ ಇದೆ ಹೋಗೋಕ್ಕೆ, ಅಂದರೆ ಇಲ್ಲಿ ಯಾರೂ ಬರಲ್ಲ, ಆದ್ದರಿಂದ ಹುಲ್ಲೆಲ್ಲ ಬೆಳ್ಕೊಬಿಟ್ಟಿದೆ.
ಇಬ್ಬರೇ ಹೋಗ್ತಾ ಇದ್ವಿ. ಆದರೂ ನಮ್ಮ ಬ್ರೋ ನಾವಿಬ್ಬರು ಹೋಗ್ತಾ ಇದ್ವಿ.
ಅಲ್ಲಿ ಕೆಳಗಡೆ ಹೋಗ್ಬೇಕಣ್ಣ, ನಾವು ಮೇಲ್ಗಡೆ ಬಂದ್ಬಿಟ್ಟು.
ಹ್ಞೂ
ಆ ಒಂದು ಬಂಡೆ ಮಾತ್ರ ಇದೆ, ಒಂಥರ ವಿಚಿತ್ರವಾಗಿದೆ ಬಂಡೆ. ಅಲ್ಲಿಗೆ ಹೋಗ್ತಾ ಇರೋದು, ತೋರಿಸ್ತೀನಿ ಬನ್ನಿ. ಉಫ್, ಒಂಬತ್ತುವರೆ ಟೈಮಿಗ.
ದಾರಿ ಇದೆ, ದಾರಿ ಐತೆ ಅಲ್ವಣ
ಹ್ಞೂ ಐತೆ ಇಷ್ಟೇ ಅಷ್ಟೇ, ಇನ್ನು ಹೋಯ್ತಾ ಹೋಯ್ತಾ ಮುಂದಕ್ಕಿಲ್ಲ.
ಇಲ್ಲಿ? ಆಯ್ತಾಯ್ತು ಬನ್ನಿ ನೋಡೋಣ. ಇಷ್ಟೇ ಕತ್ತೋಗೋದು ನಾವೇ. ವಿಗ್ರಹ ನೋಡಿದ್ರೆ ಒಂಥರ ತುಂಬ ಒಂಥರ ಚೆನ್ನಾಗಿದೆ, ಆದರೆ ಅಲ್ಲಿಗೆ ಹೋದರೆ ನೋಡಿ ಒಂಥರ ಮನುಷ್ಯನ ಒಂಥರ ಆಕೃತಿಯಲ್ಲಿದೆ. ಆ ಕಡೆ ಕೆಳಗಡೆ ಇಳಿಬೋದಂತ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಆ ಕಡೆ ನೋಡ್ತೀನಿ, ನೋಡ್ಬೋದು ನೀವು ಯಾವ ಥರ ಇದೆ, ಒಂಥರ ತಲೆ ಬುರುಡೆ ಥರ ಅಲ್ವಣ, ಸೇಮ್ ಅದೇ ಥರ ಇದು ಮನುಷ್ಯನ ದೇಹದ ಥರ ಕಾಣಿಸ್ತಾ ಇದೆ.
ಹ್ಞೂ ಅದೇ ಥರ ಸೇಮ್ ಇರೋದು.
ಅದು ನೋಡಲೇಬೇಕು ಅಂತ ಪ್ರಯತ್ನ ಮಾಡ್ದೆ, ಆದರೆ ಆಗಲಿಲ್ಲ. ಮಾತ್ರ ದಯವಿಟ್ಟು ಪ್ಲಾಸ್ಟಿಕ್ ಅಂತ ಯಾರು ಬಿಸಾಕ್ಬಿಡಿ ಇಲ್ಲಿ. ಫುಲ್ಲು ಎಲ್ಲ ಎಲ್ಲಿ ನೋಡಿದ್ರು ಬರೀ ಅವೇ ನೀರಿನ ಬಾಟ್ಲು, ಜ್ಯೂಸ್ ಬಾಟ್ಲು, ಮಜ್ಜಿಗೆ ಪ್ಯಾಕೆಟ್. ನೀವು ತಗೊಬಂದಿದ್ದೀನ ನೀವೇ ವಾಪಸ್ ತಗೋಗಿ ಕೆಳಗಡೆ ಡಸ್ಟ್ಬಿನ್ಗೆ ಹಾಕಿ.
ಎಂಟುನೂರು ಕಿಲೋಮೀಟ್ರ್
ಹಾಂ, ಇನ್ನು ಎಂಟುನೂರು ಮೆಟ್ಲು ಇಳಿಬೇಕು ಕೆಳಗಡೆಗೆ. ಇಳಿಯೋದೇನು ಇಳಿಬೋದು, ಹತ್ತೋದು ಇನ್ನು ಎಂಟುನೂರು ಮೆಟ್ಲು ಅಷ್ಟೇ. ಅಲ್ಲೇ ಬೆಟ್ಟ ಕಾಣಿಸ್ತಾ ಇಲ್ಲ ಹೇಳಿದ್ನಲ್ಲ. ಮತ್ತು ನೀವು ನೋಡ್ತಾ ಇದ್ದೀರಲ್ಲ, ಅದು ತಿಮ್ಮಪ್ಪ ನಾಯಕರ ಕೆರೆ ಕಾಣಿಸ್ತಾ ಇದೆಯಾ? ತಿಮ್ಮಪ್ಪ ನಾಯಕನ ಕೆರೆ ಅಂತ ಹೇಳ್ತಾರೆ. ತಿಮ್ಮಪ್ಪ ನಾಯಕ ತಿಮ್ಮಪ್ಪ ನಾಯಕರು ಇಲ್ಲಿ ಕೆರೆ ಕೆರೆಯನ್ನು ನಿರ್ಮಿಸುವಾಗ ಸ್ಥಳದಲ್ಲಿ ಗೋವಿಂದರಾಜ ಸ್ವಾಮಿಯ ವಿಗ್ರಹ ದೊರೆಯುತ್ತದೆ. ಆ ವಿಗ್ರಹವನ್ನು ಬೆಟ್ಟದ ಕೆಳಗಡೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ದೇವಸ್ಥಾನ, ಆ ದೇವಸ್ಥಾನದಲ್ಲೇ ಸ್ಥಾಪನೆ ಮಾಡಿರೋದು. ಆ ದೇವಸ್ಥಾನದಲ್ಲಿ ಸೂರ್ಯನಾರಾಯಣ ಹಾಗೂ ಪದ್ಮಾವತಿ ಅಮ್ಮನವರ ಒಂದು ವಿಗ್ರಹ ಕೂಡ ಇದೆ. ಇನ್ನು ನೂರು ಮೆಟ್ಲು ಇಳಿದ್ಬಿಟ್ರೆ ಇನ್ನು ಐವತ್ತು ಮೆಟ್ಲಲ್ಲಿ ಏಳು ಅಡಿ ಸರ್ಪದ, ಹಾಂ ಇನ್ನು ಐವತ್ತು ಮೆಟ್ಲು ಹಿಡಿದ್ರೆ ಏಳು ಅಡಿ ಸರ್ಪದ ವಿಗ್ರಹ ಕೂಡ ಸಿಗುತ್ತೆ.
ಬಾ
ಇನ್ನು ಐವತ್ತು ಮೆಟ್ಲು.
ತೋರಿಸಿದ್ ನನ್ನ ಫ್ರೆಂಡ್ ಅನು.
ಹಾಂ, ಇನ್ನೇನು ಕಾಣಿಸ್ತಾ ಇದೆ ಇಲ್ಲಿ?
ಇಲ್ಲೇ ನೋಡಿ ಫ್ರೆಂಡ್.
ಅಂತೂ ಇಂತೂ ಕೆಳಗಡೆ ಬಂದು ಆಂಜನೇಯ ಎಲ್ಲರಿಗೂ ಕಾಪಾಡಪ್ಪ. ಜೈ ಬಜರಂಗಿ.
ಮತ್ತು ನೋಡಿದ್ರಲ್ಲ, ಇದಿಷ್ಟು ಚಿಕ್ಕ ತಿರುಪತಿ ಬಗ್ಗೆ ಮಾಹಿತಿ ಆಗಿತ್ತು. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ನಿಮ್ಮೂರ ಹತ್ರ ಯಾವ್ದಾದ್ರು ಚೆನ್ನಾಗಿರೋ ಪ್ಲೇಸ್ ಇದ್ದರೆ ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಎಲ್ಲರಿಗೂ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.